ಆತ್ಮೀಯರೇ ನಮಸ್ಕಾರ. Rajashekhar khedagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ. ರಾಜ್ಯದ ಎಲ್ಲ ಮಹಿಳೆಯರು ಕಳೆದ ನಾಲ್ಕು ತಿಂಗಳಿನಿಂದ ತುಂಬ ನಿರೀಕ್ಷೆಯಲ್ಲಿದ್ದ ಮತ್ತು ತುಂಬ ಕಾಯುತ್ತಿರುವ ನಮ್ಮ ಗೃಹಲಕ್ಷ್ಮಿ ಯೋಜನೆಯ ಹಣವು ಇಂದು ಎಲ್ಲರ ಖಾತೆಗಳಿಗೂ ಜಮೆಯಾಗಿರುವುದು ತುಂಬ ಸಂತೋಷದ ಸಂಗತಿ. ಬಹಳ ಜನ ಮಹಿಳೆಯರು ಒಂದು ಗೊಂದಲಕ್ಕೆ ಒಳಪಟ್ಟಿದ್ದಾರೆ. ಏನಂದ್ರೆ ನಾಲ್ಕು ತಿಂಗಳಿಂದ ಅಮೌಂಟ್ ಬರಬೇಕಾಗಿತ್ತು, ಆದರೆ ಒಂದೇ ತಿಂಗಳದು ಕೇವಲ ಎರಡು ಸಾವಿರ ಮಾತ್ರ ಜಮೆಯಾಗಿದೆ ಅನ್ನೋದು ಬಹಳ ಜನರ ಪ್ರಶ್ನೆಯಾಗಿದೆ. ಆ ಪ್ರಶ್ನೆಗೆ ಇಂದು ಹಲವು ಬಲ್ಲ ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ತಮ್ಮ ಗಮನಕ್ಕಾಗಿ ಇಡಲಾಗುತ್ತಿದೆ. ರಾಜ್ಯದೆಲ್ಲೆಡೆ ಮಹಿಳೆಯರು ಈ ಗೃಹಲಕ್ಷ್ಮಿ ಹಣವನ್ನು ಬಹಳ ಅದ್ಭುತವಾಗಿ ಉಪಯೋಗಿಸಿಕೊಳ್ಳುತ್ತಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಕೆಲವರು ಈ ಹಣದಿಂದ ದಸರಾ ಹಬ್ಬಕ್ಕೆ ವಾಷಿಂಗ್ ಮಷಿನ್ಗಳನ್ನು ತಗೊಂಡ್ರು ಅಥವಾ ಫ್ರಿಜ್ಗಳನ್ನು ತಗೊಂಡ್ರೆ, ಇನ್ನು ಕೆಲವರು ಆ ಗ್ರಾಮದ ಯುವಕ ಯುವತಿಯರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಲೈಬ್ರರಿಗಳನ್ನು ಸ್ಥಾಪನೆ ಮಾಡಿದ್ದನ್ನು ಕೂಡ ನಾವು ನೋಡಿದ್ದೀವಿ. ಒಟ್ಟಾರೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಮಹತ್ವದ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯು ಕೂಡ ಒಂದಾಗಿದ್ದು, ಇದು ರಾಜ್ಯದ ಹಲವಾರು ಮಹಿಳೆಯರಿಗೆ ಅತ್ಯಂತ ವರಪ್ರದಾಯಕವಾಗಿದೆ. ಮತ್ತು ಇನ್ನೂ ಬರಬೇಕಾಗಿರುವ ಬಾಕಿ ಮೂರು ತಿಂಗಳ ಗೃಹಲಕ್ಷ್ಮಿ ಮೊತ್ತವು ಅಕ್ಟೋಬರ್ ಮತ್ತು ನವೆಂಬರ್ ಮಾಹೆಯಲ್ಲಿ ಎಲ್ಲ ಗೃಹಲಕ್ಷ್ಮಿದಾರರ ಖಾತೆಗಳಿಗೆ ಜಮೆಯಾಗುವ ಸಾಧ್ಯತೆ ಇರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಮತ್ತೆ ರಾಜ್ಯ ಸರ್ಕಾರದಿಂದ ಬಂದ ಎಲ್ಲ ಸೂಚನೆಗಳನ್ನು ತಮ್ಮ ಗಮನಕ್ಕೆ ತರಲಾಗುವುದು. ಧನ್ಯವಾದಗಳು.